ಹ್ಞೂ.
Hi friends, welcome back to Journey with SSV. So ಇವತ್ತು ಮಟ ಮಟ ಮಧ್ಯಾಹ್ನನೇ ಲೈವಲ್ಲಿ ಬಂದಿದ್ದೀನಿ. ಯಾಕಪ್ಪ ಅಂದರೆ ಸೊ ಎಲ್ಲ ಅಡುಗೆನಾಗಿತ್ತು, ಇನ್ನೇನು ಊಟ ಮಾಡಬೇಕು ಅಂತ ಇದ್ವಿ. ಅಷ್ಟರಲ್ಲಿ ಇವ್ರು ನನಗೆ ಹಸಿ ಖಾರ ಬೇಕು ಮಾಡಿಕೊಡು ಅಂತಂದರು. ಸೊ ಹೇಗೋ ಮಾಡ್ತಾ ಇದ್ದೀನಿ, ಲೈವಲ್ಲಿ ಹೋಗಿ ರೆಸಿಪಿನ ನಿಮ್ಮೊಟ್ಟಿಗೆ ಶೇರ್ ಮಾಡಬೇಕು ಅಂತೇಳಿ ಇವಾಗ ಲೈವಿಗೆ ಬಂದಿದ್ದೀನಿ. ಸೊ ಎಲ್ರಿಗೂ ಶುಭ ಮಧ್ಯಾಹ್ನ. ಯಾರ್ಯಾರು ಆನ್ಲೈನಲ್ಲಿ ಇದ್ದೀರಾ ಎಲ್ಲರೂ ಕೂಡ ಹಾಯ್ ಅಂತ ಹೇಳಿ ಮೆಸೇಜ್ನ ಮಾಡಿ. ಇವಾಗ ಫಸ್ಟಿಗೆ ಹಸಿ ಖಾರ ಮಾಡೋ ಮೆಥಡ್ನ ಹೇಳ್ತೀನಿ ಬನ್ನಿ. ಸೊ ನಾನಿಲ್ಲಿ ಒಂದು 15
ಹಿಂಗೆ ಹಾಕಿನೋ. ಹ್ಞೂ.
ಸೊ 15 ಮೆಣಸಿನ್ಕಾಯಿ ರೀ, ಒಂದರಾಗಲಿ ಎರಡು ಭಾಗನ ಮಾಡಿಟ್ಕೊಂಡಿದ್ದೀನಿ.
ಹ್ಞೂ.
ನೆಕ್ಸ್ಟ್ ಒಂದು ಟೊಮೆಟೊ, ಕೊತ್ತಂಬರಿ, ನೆಕ್ಸ್ಟ್ ಎರಡು ಈರುಳ್ಳಿ, ಚಿಕ್ಕ ಗಾತ್ರದ ಎರಡು ಈರುಳ್ಳಿ, ನೆಕ್ಸ್ಟ್ ಒಂದು 15ರಿಂದ 17 ಬೆಳ್ಳುಳ್ಳಿ ಹೆಸರನ್ನ ತೊಗೊಂಡಿದ್ದೀನಿ.
ಹ್ಞೂ. ಹ್ಞೂ.
ಸೊ ಟೋಟಲ್ ಇಷ್ಟಿದೆ. ಸೊ ರೊಟ್ಟಿ ಮಾಡಿದ್ದು ತೆವೆ ಆಲ್ರೆಡಿ ಇತ್ತು, ಇದರಲ್ಲಿ ಇವಾಗ ನಾನು ಹಸಿ ಖಾರನ ಮಾಡ್ತೀನಿ. ಸೊ ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡು ರೊಟ್ಟಿ ಮಾಡೋದಕ್ಕೆ ಬೇರೆ, ಹಾಗೆ ಚಪಾತಿ ಮಾಡೋದಕ್ಕೆ ಬೇರೆ ತವೆನ ಯೂಸ್ ಮಾಡ್ತೀವಿ. ಸೊ ಇದು ರೊಟ್ಟಿ ಹಂಚಿ ನೋಡಿ ಈ ಥರ ಇರುತ್ತೆ. ಸೊ ಫಸ್ಟಿಗೆ ಎಲ್ಲ ಮೆಣಸಿನ್ಕಾಯಿನ ಹಾಕ್ಬೇಕು ಇದರಲ್ಲಿ. ಸೊ ಇದನ್ನು ಫ್ರೈ ಮಾಡ್ಬೇಕು. ಇವಾಗ ಫ್ರೈ ಮಾಡಬೇಕಾದ್ರೆ ಒಂದು ಸ್ವಲ್ಪ ಆಯಿಲ್ ಹಾಕಬೇಕು, ಒಂದು ಸ್ವಲ್ಪ ಆಯಿಲ್ ಸಾಕು. ಸೊ ನಮ್ಮ ಕಡೆ ಊಟಕ್ಕೆಲ್ಲ ಇದಿದ್ರೇ ಚೆನ್ನಾಗಿ. ಈ ಹಸಿ ಖಾರ ಇತ್ತಂದರೆ ಎರಡು ರೊಟ್ಟಿ ತಿನ್ನೋರು ನಾಲ್ಕು ರೊಟ್ಟಿ ತಿಂತಾರೆ, ಆ ಥರ. ಸೊ ಬೇಕಾಗುತ್ತೆ. ಇವರು ರೆಗ್ಯುಲರ್ ಸ್ಕೂಲಿಗೆ ಟಿಫಿನ್ ಬಾಕ್ಸ್ ಒಯ್ತಾರೆ, ಅವಾಗಿನ ತೊಗೊಂಡು ಹೋಗಲ್ಲ. ಆದರೆ ಮನೇಲಿದ್ದಾಗ ಮಾತ್ರ ನೆನಪಾಗುತ್ತೆ. ಸೊ ಇವತ್ತು ಸಂಡೇ ಇತ್ತು, ಮಾಡು ಅಂತಂದ್ರು, ಹಾಗಾಗಿ ಮಾಡ್ತಾ ಇದ್ದೀನಿ. ಲೇಟ್ ಆಗಿದೆ ಊಟಕ್ಕೆ ಆಲ್ರೆಡಿ, ಆದರೂ ಕೇಳಿಲ್ಲ, ಮಾಡ್ಬೇಕು ಇವಾಗ ನನಗೆ ಬೇಕಂದ್ರು.
ಸೀತಾ, ಲೈವ್ ಆಗಿ ನಾವು ಶೂಟ್ ಮಾಡೋದು ಫಸ್ಟ್ ಟೈಮ್ ಅಲ್ಲ?
ಫಸ್ಟ್ ಟೈಮ್ ಏನ್ರಿ?
ಅದು ರೆಸಿಪಿನಾ?
ಹಾಂ, ರೆಸಿಪಿ ಫಸ್ಟ್ ಟೈಮ್.
ಮತ್ತು ಅದು ಖಾರ ಖಾರವಾಗಿರೋದು ಶೂಟ್ ಮಾಡೋದು.
ಫಸ್ಟ್ ಕಬಡ್ಡಿದು ಲೈವ್ ಮಾಡಿದೆ.
ಹ್ಞೂ. ಹ್ಞೂ.
ಸೆಕೆಂಡ್ ಒನ್ ಮೊನ್ನೆ ರಾಜ್ಯೋತ್ಸವಕ್ಕೆ ನಾವಿಬ್ರು ಫಸ್ಟ್ ಟೈಮ್ ಲೈವ್ ಬಂದಿದ್ದೆ.
ಹ್ಞೂ.
ಇದು ಥರ್ಡ್ ಟೈಮ್ ಇದು ರೆಸಿಪಿ ಶೂಟ್ ಮಾಡೋದು. ಈ ಥರ ಚಂದ ಫ್ರೈ ಆಗ್ಬೇಕ್ರಿ ಅವು.
ಹ್ಞೂ.
ಎಷ್ಟು ಫ್ರೈ ಆಗುತ್ತಲ್ಲ ಅಷ್ಟು ಚೆನ್ನಾಗಿ ಬರುತ್ತೆ ಖಾರ. ಸೊ ಟೊಮೆಟೊನ ಒಬ್ಬೊಬ್ರು ಹಾಕ್ತಾರೆ, ಒಬ್ಬರು ಹಾಕೋದಿಲ್ಲ. ಈರುಳ್ಳಿನ ಕೂಡ ಕೆಲವೊಬ್ರು ಹಾಕ್ತಾರೆ, ಹಾಕಲ್ಲ. ಆದರೆ ಇದು ನನ್ನ ರೆಸಿಪಿ, ನಾನು ಮನೇಲಿ ಮಾಡೋ ಥರ ರೆಸಿಪಿ ಇದು. ಹಾಗಾಗಿ ನಾನು ಯಾವ ಥರ ಮಾಡ್ತೀನಿ ಅದನ್ನು ಶೇರ್ ಮಾಡ್ತಾ ಇದ್ದೀನಿ ನಿಮ್ಮೊಟ್ಟಿಗೆ. ಅಂದರೆ ಆ್ಯಕ್ಚುಲಿ ಇದು ನಮ್ಮ ಮಮ್ಮಿ ಹೇಳ್ಕೊಟ್ಟಿದ್ದು, ನಮ್ಮ ಮಮ್ಮಿ ಮಾಡ್ತಾ ಇದ್ದಾರೆ, ಈ ಥರ ಮಾಡ್ತಾರೆ ನಮ್ಮ ಮಮ್ಮಿ.
ಹ್ಞೂ.
ನಮ್ಮ ರಾಕಿಗೆ ಸೌಂಡ್ ಗೊತ್ತಾಯ್ತು ನೋಡಿ, ಮಾತಾಡ ಶುರು ಮಾಡ್ದ.
ಹೋಗಿ ಬರಲಿ, ಅವನು ತೋರಿಸ್ರಿ.
ರೊಕ್ಕಿನ.
ಸೊ ಇವಾಗ ಮೆಣಸಿನ್ಕಾಯಿ ಫ್ರೈ ಆಗಿದೆ. ಇದಕ್ಕೆ ಇವಾಗ ನಾನು ಕಟ್ ಮಾಡಿರೋ ಈರುಳ್ಳಿನ ಸೇರಿಸ್ಕೊಳ್ತೀನಿ. ಈರುಳ್ಳಿ ಹಾಕಿ ಇವಾಗ ಫ್ರೈ ಮಾಡಬೇಕು. ಗ್ಯಾಸ್ ಸ್ಲೋ ಫ್ಲೇಮಲ್ಲಿರಲಿ. ಇನ್ನೊಂದು ಸ್ವಲ್ಪ ಆಯಿಲ್ ಹಾಕೋಣ.
ಖಾಟ್ ಇದ್ದಿತ್ತು.
ಮೆಣಸಿನ್ಕಾಯಿ ಅಂದ್ರೆ ಖಾಟ. ಇಲ್ಲಿ ಕೊಟ್ರಲ್ಲ ಇಲ್ಲ. ಸೊ ಇವಾಗ ಈರುಳ್ಳಿ ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿ ಇದು. ಈರುಳ್ಳಿ ಫ್ರೈ ಆದಮೇಲೆ ಟೊಮೆಟೊ ಹಾಕಿ, ಆಮೇಲೆ ಕೊತ್ತಂಬರಿ ಹಾಕಿ ಫ್ರೈ ಮಾಡಬೇಕು. ರೀ. ಸೊ ಕಮೆಂಟ್ಸ್ ಬರ್ತಾ ಇದ್ದಾವೆ. ರೇಷ್ಮಾ ಶಿರಗಾಮಿ ಹಾಯ್ ಅಂತ ಹೇಳಿ ಕಮೆಂಟ್ ಮಾಡಿದ್ದಾರೆ. ಹಾಯ್, ನಿಮಗೂ ಹಾಯ್. ಹಾಗೆ ಇನ್ನೋಸೆಂಟ್ ಗೇಮಿಂಗ್ ಬೈ ಓಮ್ ಅವರು ಕೂಡ ಹಾಯ್ ಅಂತ ಕಮೆಂಟ್ ಮಾಡಿದ್ದಾರೆ. ಹಾಯ್. ಇಲ್ಲಿ ಬರ್ರಿ ಒಂದು ಸ್ವಲ್ಪ. ಇದು ಹಿಡ್ಕೊರಿ ಟೊಮೆಟೊ.
ಎಸ್.
ಸೊ ಇವಾಗ ಈರುಳ್ಳಿ ಫ್ರೈ ಆಗಿದೆ. ನೆಕ್ಸ್ಟ್ ಟೊಮೆಟೊನ ಆ್ಯಡ್ ಮಾಡೋಣ. ಸೊ ಟೊಮೆಟೊ ಹಾಕಿದ್ಮೇಲೆ ಸ್ವಲ್ಪ ಉಪ್ಪು ಹಾಕಬೇಕು.
ಆಹಾ, ಕಿಟಕಿ ಇದೆ ಇಲ್ಲೇ, ಎಷ್ಟು ಚೆನ್ನಾಗಿ ಗಾಳಿ ಬರ್ತಾ ಇದೆ. ಅಡುಗೆ ಮಾಡ್ಬೇಕಾದ್ರೆ ಈ ಥರ ಆರಾಮಾಗಿ ಗಾಳಿ ಬರ್ತಾ ಇದ್ರೆ ಚೆನ್ನಾಗಿ ಅನ್ಸುತ್ತೆ. ಈ ಕಡೆಯಿಂದ ಗಾಳಿ ಬಂತಂದ್ರೆ ಗ್ಯಾಸ್ಗೂ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಆದ್ರೆ ಈ ಸೈಡ್ ಬಾಗಿಲಿಂದ ಗಾಳಿ ಬಂತಂದ್ರೆ ಗ್ಯಾಸ್ ಆರೋಗುತ್ತೆ.
ಹ್ಞೂ.
ಸೊ ಈ ಕಡೆಯಿಂದ ಓಕೆ.
ಚಳಿಗಾಲ ಸ್ಟಾರ್ಟ್ ಆದಂಗೆ ಆಗೈತಲ್ಲ ಶೀತಲ್?
ಸಾಯಂಕಾಲ ಚಳಿಗಾಲ, ಇವಾಗ ಬ್ಯಾಸಿಗೆ.
ಹ್ಞೂ.
ಲೈವ್ ನಂದು ಒಂದು ಸ್ವಲ್ಪ ಹಾಕ್ತೇನಲ್ಲೇ.
ಹ್ಞೂ, ಹಾಕು. ಲಿಂಕ್ ಶೇರ್ ಮಾಡು.
ಇವಾಗ ಟೊಮ್ಯಾಟೊ ಚೆನ್ನಾಗಿ ಫ್ರೈ ಆಗಬೇಕು. ದೂತ ಸಮೀರ್ ಅವ್ರ ವಿಡಿಯೋ ನೋಡ್ತಾ ಇದ್ದೆ ನಾನು ಹೊರಗಲ್ಲಿ. ಟೊಮೆಟೊ ಎಲ್ಲ ಫುಲ್ ಮೆತ್ತಗಾಗ್ಬೇಕ್ರಿ ಇದು.
ಹ್ಞೂ.
ಅಲ್ಲಿವರೆಗೂ ನಾವೇನ ಫ್ರೈ ಮಾಡಬೇಕು. ಸೊ ತಮ್ಮನೇಲಿ ಇದನ್ನು ತೊಗೊಂಡಿತ್ರಿ.
ಹ್ಞೂ.
999 ಆಗಿದೆ ಸಬ್ಸ್ಕ್ರೈಬರು. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, 1K complete ಮಾಡಿ ಆದಷ್ಟು ಬೇಗ. ಇವತ್ತೇ ಸಂಡೇ 1K complete ಆಯ್ತು ಅಂದರೆ ಖುಷಿ ಆಗುತ್ತೆ. ಇವತ್ತು 1K complete ಆಯ್ತಂದ್ರೆ ಇವತ್ತು ಸಾಯಂಕಾಲ ಪಾರ್ಟಿ ಗ್ಯಾರಂಟಿ. ಮೊಬೈಲಲ್ಲಿದ್ದು ಸೌಂಡ್ ಕೇಳಿಸ್ತಾ ಇದೆ. ಸೊ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, 1K ಮಾಡಿಬಿಡಿ. ಇವತ್ತು ಸಾಯಂಕಾಲ ಪಾರ್ಟಿ ಮಾಡೋಣ, ಅದನ್ನು ಕೂಡ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ಇವಾಗ ಇನ್ನೊಂದು ಸ್ವಲ್ಪ ಆಯಿಲ್ನ ಹಾಕ್ಕೊಳ್ತೀನಿ. ನಾನೇನು ಜಾಸ್ತಿ ಆಯಿಲ್ನ ಯೂಸ್ ಮಾಡ್ತಾ ಇಲ್ಲ. ಹಾಕಿದಾಗ ಒಂದು ಹಾಫ್ ಟೇಬಲ್ ಸ್ಪೂನ್ ಅಷ್ಟೇ ಹಾಕ್ತಾ ಇರೋದು. ಸೊ ಇವಾಗ ಟೊಮೆಟೊ ಯಾವ ಥರ ಆಗಿದೆ ಅಂತ ನೋಡ್ಬೋದು, ಮೆತ್ತಗಾಗಿದೆ. ಇದಕ್ಕೆ ಇವಾಗ ಕಟ್ ಮಾಡಿರೋ ಕೊತ್ತಂಬರಿನ ಸೇರಿಸ್ಕೊಳ್ಳೋಣ. ಇದನ್ನು ಕೂಡ ಸೇರಿಸ್ಕೊಂಡು ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡೋಣ. ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ, ಹಾಗೆ ರೈಸ್ ಒಟ್ಟಿಗೆ ಎಲ್ಲದಕ್ಕೂ ಬೆಸ್ಟ್ ಇದು ಅಲ್ರಿ?
Best combination.
ಹಸಿ ಖಾರ ತಿನ್ನೋಲ್ಲ, ನಮ್ಗೆ ಇಷ್ಟ ಇಲ್ಲ ಅನ್ನೋರು ನಮ್ಮ ಕಡೆ ಅಂತೂ ಯಾರೂ ಇಲ್ಲ. ಆಯಿತು ನೋಡಿ, ಇದು ರೆಡಿ ಆಯಿತು. ಇವಾಗ ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ತೀನಿ. ಇವಾಗ ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂದರೆ, ಇದು ಸ್ವಲ್ಪ ತಣ್ಣಗಾಗಬೇಕು. ಒಂದು 15 ಸೆಕೆಂಡ್ಸ್ 20 ಸೆಕೆಂಡ್ಸ್ ಅಷ್ಟೇ ಬಿಡ್ತೀನಿ ಇವಾಗ ನಾನು, ಯಾಕಂದರೆ ಟೈಮ್ ಇಲ್ಲ ಜಾಸ್ತಿ. ಅದರಲ್ಲೂ ಕೂಡ ಲೈವಲ್ಲಿ ಬಂದಿದ್ದೀವಿ, ಬೇಗ ಬೇಗ ಮಾಡಿ ರೆಸಿಪಿನ ತೋರಿಸ್ಬೇಕು. ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ.
ಇವತ್ತು ಬೆಳಗ್ಗೆ ಬೆಳಗ್ಗೆ ಇವರು ಮಾರ್ಕೆಟಿಗೆ ಹೋಗಿದ್ರು. ಸೊ ಮಾರ್ಕೆಟಿಗೆ ಹೋಗಿ ಬಂದಮೇಲೆ ಅದೆಲ್ಲ ತರಕಾರಿ ತೆಗೆದಿಟ್ಟು, ಆಮೇಲೆ ಸೊಪ್ಪೆಲ್ಲ ಕ್ಲೀನ್ ಮಾಡಿ ಅಡುಗೆ ಮಾಡೋಷ್ಟಕ್ಕೆ ಲೇಟ್ ಆಯಿತು.
ನಮ್ಮ ಚಿಕ್ಕೋಡಿ ಒಳಗೆ ಸಂಡೇ ಮಸ್ತ್ ಮಾರ್ಕೆಟ್ ಕೊಡ್ತೈತಿ.
ನಾವು ವ್ಲಾಗ್ ಮಾಡಿದ್ದಿರಲಿ ಅದ್ರದ್ದು.
ಹ್ಞೂ.
ಎಸ್, ಇಷ್ಟೆಲ್ಲ ಆಯ್ತು. ಇವಾಗ ಇದು ಫ್ರೈ ಆಗೈತಿರ್ಲ, ಇವಾಗೆಲ್ಲ ರೆಡಿ ಆಗಿದೆ ಇದು.
ಹ್ಞೂ. ಹ್ಞೂ.
ಸೊ ಇದಕ್ಕೆ ಇವಾಗ ಬೆಳ್ಳುಳ್ಳಿನ ಆ್ಯಡ್ ಮಾಡಬೇಕು. ಬೆಳ್ಳುಳ್ಳಿನ ಫ್ರೈ ಮಾಡಬಾರ್ದು, ನಾವು ಡೈರೆಕ್ಟಾಗಿ ಆ್ಯಡ್ ಮಾಡಬೇಕು. ಸೊ ಇವಾಗ ಇಷ್ಟು ಬೆಳ್ಳುಳ್ಳಿನ ಇದ್ರೊಳಗೆ ಹಾಕ್ತೀನಿ ನಾನು. ಉಪ್ಪನ್ನ ನಾನು ಆಲ್ರೆಡಿನೇ ಹಾಕಿದ್ದೀನಿ.
ಹ್ಞೂ.
ಸೊ ಟೊಮೆಟೊ ಫ್ರೈ ಮಾಡಬೇಕಾದ್ರೆ ಉಪ್ಪು ಹಾಕಿದ್ದೀನಿ, ಹಾಗಾಗಿ ಇವಾಗೇನು ಉಪ್ಪನ್ನು ಹಾಕೋದಿಲ್ಲ. ಡೈರೆಕ್ಟ್ ಇದನ್ನು ಫ್ರೈ ಮಾಡ್ತೀನಿ, ಇನ್ನು ಮಿಕ್ಸಿ ಮಾಡ್ತೀನಿ.
ಹ್ಞೂ. ಮಿಕ್ಸಿ ಆಗ್ತಾ ಇದೆ.
ಸೊ ಬಟನ್ ಆನ್ ಮಾಡಿರಿ. ಪೂರ್ತಿ ಸಣ್ಣ ಬೇಕು.
ಹ್ಞೂ.
ಇನ್ನೊಂದು ಸ್ವಲ್ಪ ಕರಿತೇನೆ.
ಸೊ ಫ್ರೆಂಡ್ಸ್, ಹೊರಗಡೆ ನೋಡಿ ಕ್ಲೈಮೇಟ್ ಯಾವ ಥರ ಇದೆ ಅಂತ. ಫುಲ್ಲು ಬಿಸಿಲು.
ಎಸ್, ಸೊ ಖಾರ ರೆಡಿ ಆಯಿತು. ಹೇಗೆ ಕಾಣಿಸ್ತಾ ಇದೆ ನೋಡಿ. ಇವಾಗ ಬೇಗ ಬೇಗ ಪ್ಲೇಟಿಂಗ್ ಮಾಡ್ಬೇಕು ನಾನು, ಯಾಕಂದರೆ ನಮ್ಮದೇನಿಲ್ಲ ಟೈಮ್ ಆದರೆ ನಡೆಯುತ್ತೆ. ಆದರೆ ನಮ್ಮ ಮಾವ ಅವರು ಒಂದು ಸ್ವಲ್ಪ ಸರಿಯಾದ ಟೈಮಿಗೆ ಊಟ ಮಾಡ್ತಾರೆ. ಆ್ಯಕ್ಚುಲಿ ಇವತ್ತು ಸ್ವಲ್ಪ ಲೇಟ್ ಆಯ್ತು ಅವ್ರಿಗೆ. ಇವಾಗ ಬೇಗ ಬೇಗ ಪ್ಲೇಟ್ ಮಾಡ್ತೀನಿ.
ಸೊ ಗೈಸ್, ಖಾರ ಅಂತೂ ರೆಡಿ ಆಯಿತು. ಅಪ್ಪ ಇಲ್ಲಿ ಕುತ್ಕೊಂಡಿದ್ದಾನೆ ಟಿವಿ ನೋಡ್ತಾ. ಧಾರಾವಾಹಿ ಸ್ಟಾರ್ಟ್ ಇದೆ. ನಮ್ಮ ರಾಕಿ ಏನು ಮಾಡ್ತಾ ಇದ್ದಾನೆ ನೋಡಿ. ರಾಕಿ, ಹಾಂ, ಅಲ್ಲಿ ಯಾರು ಬಂದ್ರು ನೋಡು. ಹಾಂ, ನೋಡಿ, ನೋಡೋಕೆ ಯಾವ ಥರ ಹೋಗ್ತಾನೆ. ಹಾಂ, ರಾಕಿ ಸಿಟ್. ಹಾಂ, ಸಿಟ್.
ರಾಕಿದೆಲ್ಲ ಊಟ ಆಗಿದೆ. ರಾಕಿ ಎರಡೇ ಟೈಮ್ ಊಟ ಮಾಡೋದು ಡೈಲಿ. ಸಿಟ್ ರಾಕಿ, ರಾಕಿ ಕೇಳ್ಕೊಂಡು. ಗುಡ್ ಬಾಯ್. ಗೈಸ್, ಮಧ್ಯಾಹ್ನ ಯಾರೆಲ್ಲ ಬ್ಲಾಗ್ ನೋಡ್ತಾ ಇದ್ದೀರಾ, ಹಾಯ್ ಅಂತ ಕಮೆಂಟ್ ಮಾಡಿ. ಶೀತಲ, ಆಯಿತು ಪ್ಲೇಟ?
ನಡೀಲಿ.
ರೆಡಿ ಆಗ್ತಾಯಿದೆ.
ಸೊ ಇವತ್ತು ನಾನು ಮಧ್ಯಾಹ್ನ ಊಟಕ್ಕೆ ಕಡಲೆ ಪಲ್ಯನ ಮಾಡಿದೆ. ಅದೇ ಬೆಳಗ್ಗೆ ಇವರು ಮಾರ್ಕೆಟ್ಗೆ ಹೋಗಿದ್ರು ಅನ್ನಲ್ಲ, ಅವಾಗ ತೊಗೊಂಡು ಬಂದಿದ್ದು. ಸೊ ಫ್ರೆಶ್ ಆಗಿರೋದು ಇವತ್ತೇ ಮಾಡೋಣ ಅಂಥೇಳಿ ಇವಾಗಲೇ ಮಾಡ್ತೀನಿ.
ಕಡಲೆ ಪಲ್ಯ ಸೀಸನ್ ವೈಸ್ ಶೀತಲ, ಈಗ ಅಷ್ಟೇ ಅದು ಬೆಳಿತೈತಿ.
ಹೌದು, ಈಗಷ್ಟೇ ಬೆಳೆದಾಗ ಈಗಷ್ಟು ತಿನ್ಬೇಕ್ರಿ, ಆಮೇಲೆ ಮತ್ತೆ ಸಿಗೋದಿಲ್ಲ ಅದು.
ಅದಕ್ಕೆ ಹಾಂ ಹಾಂ
ನಮ್ಗೆ ಈರುಳ್ಳಿ, ಟೊಮ್ಯಾಟೊ, ಆಮೇಲೆ ಆಲೂಗಡ್ಡೆ, ಹೀರೆಕಾಯಿ ಇವೆಲ್ಲನೂ ರೆಗ್ಯುಲರ್ಲಿ ಸಿಗ್ತಾವ.
ಆತಲ್ಲ.
ಕಡ್ಲಿ ಪಲ್ಯ ಮಾತ್ರ ಭಾಳ ಇದನ್ರಿ, ರೇರ್.
ಸೊ ಫ್ರೆಂಡ್ಸ್, ಯಾರು ನೋಡ್ತಾ ಇದ್ದೀರಾ? ಮಧ್ಯಾಹ್ನದ ಊಟ ನಿಮ್ದು ಆಯ್ತಾ ಈಗ?
ಆಗಿದ್ರೆ ಆಯ್ತು ಅಂತ ಹೇಳಿ ಕಮೆಂಟ್ ಮಾಡಿ.
ನಾವೀಗ ಊಟ ಮಾಡಬೇಕು.
ಸೊ ಇದು ನಮ್ಮ ಮಾವ ಅವ್ರ ಪ್ಲೇಟು. ಏನು ನೋಡಿದ್ರಿ ಅಮ್ಮ?
ಏನೋ ನೋಡಿರ್ತ.
ಇದು ನಮ್ಮ ಮಾವ ಅವ್ರ ಪ್ಲೇಟು. ಅವ್ರಿಗೆ ಮೊಸರು, ಇವರಿಗೆ ಮೊಸರಿಲ್ಲ. ನಿಮ್ಮದು ನೋಡ್ರಿ, without curd.
ಹ್ಞೂ
Sunday actually non veg ಮಾಡಬೇಕಿತ್ತು.
ಹ್ಞೂ
ಏನು ಪ್ಲ್ಯಾನ ಮಾಡಲಿಲ್ಲ ಇವತ್ತು ನಾನ್ ವೆಜ್.
ಹಂಗ ಆಗಲಿಲ್ಲ.
ಸಲಾಡ್ ಹೆರ್ಸ್ಬೇಕಿತ್ತು ನೋಡಿ, ಮತ್ತು ಸೌತೆಕಾಯಿ ಒಂದು ಹೆರ್ಸ್ಲಿಲ್ಲ.
ಹ್ಞೂ ಹ್ಞೂ
ಓಕೆ, ಸೊ ಇಷ್ಟು ಅಡುಗೆನ ಮಾಡಿದ್ದೀನಿ. ಏನೇನಿದೆ ನೋಡಿ. ಸೊ ಕಡ್ಲಿ ಪಲ್ಯ, ಆಮೇಲೆ ಹಸಿ ಖಾರ, ರೊಟ್ಟಿ, ರೈಸ್, ಮೊಸರು, ಸಾಂಬಾರು. ತುಪ್ಪ ಒಂದಿಲ್ಲ, ತುಪ್ಪ ಒಂದು ಮಿಸ್ಸಿಂಗ್. ಆ್ಯಕ್ಚುಲಿ ನಾವೇನು ತುಪ್ಪ ಮಾರ್ಕೆಟಿಂದ ಏನು ಕೊಂಡು ತೊಗೊಂಬರೋದಿಲ್ಲ, ಪ್ಯಾಕೆಟಲ್ಲಿ ಇರೋದು GRB ಅದನ್ನು ತರೋದಿಲ್ಲ. ನಮ್ಮ ಮಮ್ಮಿನೇ ಮನೇಲಿ ಮಾಡ್ತಾರೆ. ಅವ್ರದ್ದೇನು ಎಮ್ಮೆ ಅದು ಏನೂ ಇಲ್ಲ. ಅವರು ಡೈರಿಯಿಂದ ಹಾಲು ತೊಗೊಂಡು ಬರ್ತಾರಲ್ಲ, ಸೊ ಅದು ಹಾಲನ್ನ ಶೇಖರಣೆ ಮಾಡಿ ಅದ್ರ ಕೆನೆನ ತೆಗೆದು ಅದನ್ನ ಫ್ರಿಜ್ಜಲ್ಲಿ ಇಟ್ಟು ಆಮೇಲೆ ಅದರಿಂದ ತುಪ್ಪ ಮಾಡ್ತಾರೆ. ಸೊ ನನಗೆ ಯಾವಾಗಲಾದ್ರೂ ಬೇಕಾದ್ರೆ ನಾನು ಅಲ್ಲಿಂದಾನೇ ತೊಗೊಂಡು ಬರ್ತೀನಿ, ಯಾಕಂದ್ರೆ ನಾನು ಒಬ್ಬಳೇ ತಿನ್ನೋದು, ಇವರು ತುಪ್ಪ ತಿನ್ನೋದಿಲ್ಲ. ಹಾಗಾಗಿ ಸೊ ಇವಾಗ ಮಾಮೂಲಿಗೆ ಊಟ ಕೊಡ್ತೀನಿ.
ಹ್ಞೂ ಐತಿ ಐತಿ.
ಟೇಬಲ್ ಇಟ್ಟಿದ್ದೀರಲ್ಲಿ ತಗೊಂಡೋಗ್ಲಿ.
ಹ್ಞೂ.
ನಮ್ಮ ಮಾವಯ್ಯ ಅವ್ರಿಗೆ ಕೇಳೋಣ ಬನ್ನಿ. ಯೂಶ್ವಲಿ ನಾನು ಮಾಡಿದ ಅಡುಗೆ ಚೆನ್ನಾಗಿದೆ ಅಂತಾರೆ ಅವರು. ಇವಾಗ ಕೇಳೋಣ.
ಕೈಯಲ್ಲಿ ದುಡ್ಡಿಲ್ಲ ಅಂದ್ರೆ ಬಾಡಿಗೆ ಮನೆ ಸಿಗಲ್ಲ. ಕೆಲಸ ಇದ್ರೆ ಹೇಳಿ ಅಂತ ಕೇಳಿದ್ರೆ, ನಿಮ್ಗೆ ಕೆಲಸ, ಅರ್ಜೆಂಟ್ ಆಗಿ ನೀವು ಕೆಲಸ ಮಾಡೋ ಪರಿಸ್ಥಿತಿ ಯಾಕೆ ಬಂತು ಅಂತ ಕೇಳ್ತಾರೆ.
ಊಟ.
ಕೇಳಿದವ್ರಿಗೆಲ್ಲ ನಾವು ಕಾರಣ ಹೇಳ್ಬೇಕಾಗತ್ತೆ. ಈಗಾಗ್ಲೇ ಕೆಲವ್ರಿಗೆ ವಿಷಯ ಗೊತ್ತಾಗಿದೆ.
ಹಸಿ ಖಾರ ಮಾಡಿದ ಶೀತಲ್.
ಆಯ್ತಲ್ಲ ಅಂತ ಅಂತಾನೆ ಗೊತ್ತಾಗಲ್ಲ.
ಹೆಂಗಾಗೈತೆ ಅಂತ ಟೇಸ್ಟ್ ಮಾಡಿ ಹೇಳು.
ಸೂಪರ್ ಆಗೈತೆ ತಗೋ.
ಈಗ ಯಾಕೆ ನೀವೆಲ್ಲ ಬಾಡಿಗೆ ಮನೆ ಯೋಚನೆ ಮಾಡ್ತಿದ್ದೀರಾ?
ಹೆಂಗೈತಿ?
ಮನೆ ಬೇಕಲ್ವಾ?
ಚಲೋ ಆಗೈತಿ.
ನಾವ್ ಇಲ್ಲೇ ಇದ್ರೆ ನಮಗೂ ಮರ್ಯಾದೆ ಇರಲ್ಲ.
ಊಟ ಮಾಡ.
ಇರಿ ಅಂತಾನೂ ನಾನ್ ಹೇಳ್ತಾ ಇಲ್ಲಪ್ಪ.
ಗೊತ್ತತ್ತೆ, ನಾವ್ ಇಷ್ಟು ಜನ ಇರ್ಬೇಕು ಅಂದ್ರೆ ನಿಮ್ಗೂ ಕಷ್ಟ ಆಗತ್ತೆ.
ನೀವು ಊಟ ಮಾಡ್ರಿ.
ಅಪ್ಪ ಹೇಳಿದ ಈಗ ಊಟ ಚಲೋ ಆಗೈತೆ ಹಸಿ ಖಾರ.
ಚಲೋ ಆಗೈತ್ರಿ.
ಬಾಡಿಗೆ ಮನೆ ಹುಡುಗರು 2-3 ದಿನ ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗತ್ತೆ.
ಎಸ್.
ಮಾವಯ್ಯ ಹೇಳಿದ್ರೆ ಮುಗೀತು.
ಹಾಂ.
ನೀವ್ ಹೇಳೋದ್ರಿಂದ ನಮ್ಗೆ ತೊಂದರೆ ಆಗತ್ತೆ ಅಂತ ನಾವು ಹೇಳ್ತಿಲ್ಲಪ್ಪ.
ನೀವು ಊಟ ಮಾಡಿ.
ಅಷ್ಟಕ್ಕೂ ನೀವು ಬಾಡಿಗೆ ಮನೆ
ಅಪ್ಪ ಮಗ ಅವರು ಒಂದೇ ಫ್ರೇಮಲ್ಲಿ ಬರ್ತಾರೆ. ಇವಾಗ ಊಟ ಮಾಡ್ತಾ ಇದ್ದಾರೆ.
ಬರ್ಬೇಕು ಅಂತೀರಾ?
UGK ಅವರು ಹಾಯ್ ಅಂತ ಮೆಸೇಜ್ ಮಾಡಿದ್ದಾರೆ. ಹಾಯ್.
ನೀವು ಅಲ್ಲಿಂದ ಹೊರಗಡೆ ಬಂದು ಇಲ್ಲಿರೋದು
ಊಟ ಆಯ್ತಾ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳಿ. ಎಲ್ರದ್ದು ಊಟ ಆಯ್ತಾ? ನಮ್ಮ ಮನೇಲಂತೂ ಊಟ ಶುರುವಾಗಿದೆ.
ಎಲ್ಲಾರು ಹೇಳಿದ್ದನ್ನ ಅರ್ಥ ಮಾಡ್ಕೊಂಡಿಲ್ಲ.
ಹಸಿ ಖಾರ ಅಷ್ಟೇ ಟೇಸ್ಟ್ ಮಾಡ್ತಾನೆ ನೋಡು.
ಒಂದು ಮುಗ್ದೋಯ್ತು.
ಹಾಂ.
ಈಗ ನೀವು ಸಮಾಧಾನವಾಗಿದ್ದೀರಾ.
ಹ್ಮ್.
ಈಗಲಾದ್ರೂ ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ.
ಮಸ್ತ್.
ಆ್ಯಕ್ಚುಲಿ ಮೊಸರು ಇದ್ರೇ ಊಟ ಕಂಪ್ಲೀಟ್ ಆಗುತ್ತೆ ಅಲ್ರಿ ಮಾಮರಿ?
ಚಿಕ್ಕ ವಯಸ್ಸಿಂದ ಅನುಭವಿಸ್ಕೊಂಡ್ ಬಂದಿದ್ದೀವಿ.
ಮೊಸರು ಬೇಕಿಲ್ರಿ ಹಸಿ ಖಾರ ಐತಂದ್ರೆ?
ನಮಗೂ ಮದುವೆ ಆಗಿದೆ.
ಹಾಂ.
ಖರೆ ಏನು ಮಾಡೋದು ಫ್ರೆಂಡ್ಸ್, ನಾವು ಮೊದಲಿಂದ ಮೊಸರು ತಿನ್ನಲ್ಲ.
ನಾಳೆ ನಾಡಿದ್ದು ನಮ್ಮ ಮಕ್ಕಳು ಹುಟ್ಟಿದ್ರು ಕೂಡ ನಮ್ ಜೀವನ ಹೀಗೆ ಇರುತ್ತೆ.
<laughs>
ನಮ್ಮ ಮಕ್ಕಳು ಮುಂದೆನೂ ಕೂಡ ನಾವು ಕೆಲ್ಸಕ್ಕೆ ಬಾರದೇ ಇರೋ ಹಾಗೆ ಕಳಿಸಿ ಮನೆ ಇರ್ಬೇಕು.
ಸೊ ಫ್ರೆಂಡ್ಸ್, ಇವರು ಊಟ ಮಾಡ್ತಾ ಇದ್ದಾರೆ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ.
ನಾವಲ್ಲ, ಬೇಡ.
ಸೊ ಎಂಡ್ ಮಾಡಿರಿ.
ಏನೋ ಆದ್ರೂ ಹೇಳ್ದವ್ರು ಯಾರು?
ಸೊ ಫ್ರೆಂಡ್ಸ್, ಬನ್ನಿ ಊಟ ಮಾಡೋಣ.
ನಿಮ್ಮ ಅಮ್ಮ.
ಈ ಬ್ಲಾಗನ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರೆಲ್ಲ ಏನೋ ಊಟ ಮಾಡಿದ್ರು ಊಟ ಮಾಡ್ಕೊಳ್ರಿ.
ಇಲ್ಲಿ ಕೇಳಿ, ಪ್ರತಿದಿನ ಇವತ್ತಿನ ಹಾಗೆ ಇರಲ್ಲ, ಬದಲಾವಣೆ ಆಗುತ್ತೆ. ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ.
ನೀರು ಕುಡ್ರಿ, ನೀರು ಕುಡ್ರಿ.
ಮಾತ್ರ ದಯವಿಟ್ಟು ನಮ್ಮ ಮನೆ ನಾವೇ ಹೆಂಗೋ
ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನಮ್ಮ ಚಾನೆಲ್ನ ನೋಡ್ತಾ ಇದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Thanks for watching.
ಯಾರೋ UGK ಅವರು ನಡೆದೈತಿ ಅಂತ ಅಂತ ಇದ್ದಾರೆ. ಸೊ ಮಾಡಿ ಮಾಡಿ ಊಟ ಮಾಡಿ.
ಹಾಂ.
ನಂದು ಟೈಮ್ ಆಯಿತು, ನಾನು ಊಟ ಮಾಡ್ತೀನಿ, ಇವರು ಊಟ ಮಾಡ್ತಾರೆ.
ನಾವು ಮನೆ ಬಿಡ್ತಾ ಅಂತ ತಿಳ್ಕೊಂಡಿದೀರಾ?
ಹ್ಞೂ.
ಇಡ್ರಿ, ಏನು ಮಾಡ್ತಾರೆ.
ಆದ್ರೆ ಆ ದುಡ್ಡಿನ ವಿಷಯ ಬಂತು ಅಂತ ಸ್ವಂತ ಮಕ್ಳೇ ಅವ್ರು ಬೇಡ, ಮನೆ ಬಿಟ್ಟು ಆಚೆ ಹೋಗ್ತೀವಿ ಅಂತ ಹೇಳಿದಾಗ, ಹೋಗ್ರೋ ಹೋಗ್ರಿ, ಈಗಲೇ ವಾಪಸ್ ಬರ್ತೀರಾ ಅಂತ ಹೇಳಿ.
ಸೊ ಫ್ರೆಂಡ್ಸ್, ಇವತ್ತಿನ ನಮ್ಮ ಹಸಿ ಖಾರ ರೆಸಿಪಿ ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗ್ ಒಂದಿಗೆ ಸಿಗೋಣ.
ಇವ್ರ ಹೆಂಡತಿನ ಇವ್ರು ಏನಾದ್ರೂ ದುಡ್ಡಿಗೆ ಆಸೆ ಪಡೋಣ.
Thanks for watching.